sidlingu 2 ಸಿನಿಮಾವನ್ನು ನಾವೆಲ್ಲೂ ಇವತ್ತೆಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವೆಲ್ಲ ನೋಡಿದ್ದೀವಿ. ಇವತ್ತು ಕನ್ನಡ ಸಿನಿಮಾವನ್ನು ಬೆಳೆಸುವಂಥ ಕೆಲಸ, ಉಳಿಸುವಂಥ ಕೆಲಸ ನಾವೆಲ್ಲ ಕನ್ನಡಿಗರು ಮಾಡಬೇಕಾಗಿದೆ. ಲೂಸ್ ಮಾಧವರು ಒಳ್ಳೆ ನಟನೆಯನ್ನು ಮಾಡಿದ್ದಾರೆ. ನಿರ್ದೇಶನವನ್ನು ವಿಜಯ್ ಪ್ರಸಾದ್ ಅವರು ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿದೆ ಸಿನಿಮಾ. ಇವತ್ತಿನ ಸನ್ನಿವೇಶಕ್ಕೆ ಸರಿಯಾಗಿದೆ. ಎಲ್ಲರೂ ಕನ್ನಡಿಗರು ಈ ಸಿನಿಮಾವನ್ನು ನೋಡೋದ್ರ ಮುಖಾಂತರ ಕನ್ನಡ ಸಿನಿಮಾವನ್ನು ಬೆಳೆಸೋಣ. ಹೊಸ ಹೊಸ ಸಿನಿಮಾಗಳು ಬರ್ತಾ ಇದ್ದಾವೆ. ಬೇರೆ ಭಾಷೆಯ ಸಿನಿಮಾಗಳಿಗೆ ನಾವೆಲ್ಲ ಕನ್ನಡಿಗರು ಹೋಗಿ ಅದನ್ನ ನೋಡೋದಕ್ಕಿಂತ ಕನ್ನಡಿಗರು, ಅಚ್ಚ ಕನ್ನಡಿಗರು ಕನ್ನಡದ ಭಾಷೆಯನ್ನು ಉಳಿಸೋದ್ರ ಮುಖಾಂತರ, ಕನ್ನಡದ ಸಂಸ್ಕೃತಿಯನ್ನು ಉಳಿಸೋದ್ರ ಮುಖಾಂತರ ಕನ್ನಡ ಸಿನಿಮಾವನ್ನು ಎತ್ತಿಸುವಂಥ ಕೆಲಸ ಮಾಡೋಣ. ಚೆನ್ನಾಗಿದೆ ಸಿನಿಮಾ. ಎಲ್ಲ ಕನ್ನಡಿಗರು ಹೋಗಿ sidlingu 2 ಸಿನಿಮಾವನ್ನು ನೋಡೋದ್ರ ಮುಖಾಂತರ ಒಳ್ಳೆ ಸಂದೇಶಗಳನ್ನು ಕೊಟ್ಟಿದ್ದಾರೆ. ಎಲ್ಲರೂ ನೋಡೋಣ. ನಮಸ್ಕಾರ.
ಸರ್, ನಿಮಗೆ ಯಾವ ಪಾತ್ರ ಇಷ್ಟ ಆಯ್ತು?
ಸಿನಿಮಾದಲ್ಲಿ ಲೂಸ್ ಮಾಧವರ ಪಾತ್ರ, ಅಯ್ಯಪ್ಪ ಸ್ವಾಮಿಯ ಒಂದು ಲೀಲೆಗಳು ಮತ್ತು ಅನೇಕ ಸಂದೇಶಗಳನ್ನು ಅದರಲ್ಲಿ ಕೊಟ್ಟಿರುವಂಥದ್ದು. ನಾವು ಎಷ್ಟೇ ಶ್ರೀಮಂತರಾಗಿದ್ದರೂ ಸಹ ಕೊನೆಗೆ ಸ್ಮಶಾನಕ್ಕೆ ಹೋಗಲೇಬೇಕು. ಈ ರೀತಿ ಅನೇಕ ಸಂದೇಶಗಳನ್ನು ಕೊಟ್ಟಿದ್ದಾರೆ. ಅದನ್ನೆಲ್ಲ ನೋಡುವಂಥ ಸಂದೇಶಗಳಿದ್ದಾವೆ. ಸಾಮಾನ್ಯ ಜನರ ಬದುಕಲ್ಲಿ ಯಾವ ರೀತಿ ತಿರುವುಗಳಾಗ್ತವೆ ಅದೆಲ್ಲವೂ ಸಹ ಇದರಲ್ಲಿ ತೋರಿಸಿದ್ದಾರೆ, ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಅದರಿಂದ ಈ ಸಿನಿಮಾ ತುಂಬ ಇಷ್ಟ ಆಗುತ್ತೆ, ಕನ್ನಡಿಗರಿಗೆ ಇಷ್ಟ ಆಗುತ್ತೆ. ಎಲ್ಲರೂ ನಮಸ್ಕಾರ.
ಕುಟುಂಬ ಸಮೇತ.
ಆಯ್ತು, ಎಲ್ಲರೂ ಕುಟುಂಬ ಸಮೇತರಾಗಿ ನೋಡಿ. ಕುಟುಂಬ ಸಮೇತರಾಗಿ ನೋಡುವಂಥ ಸಿನಿಮಾ ಕುಟುಂಬದವ್ರು ನೋಡಬೇಕು. ಹೆಂಡತಿ ಮಕ್ಕಳು ಎಲ್ಲ ಹೋಗಿ ನೋಡುವಂಥ ಸಿನಿಮಾ ಆಗಿರೋದ್ರಿಂದ ಕುಟುಂಬ ಸಮೇತವಾಗಿ ನೋಡಿ. ನಮಸ್ಕಾರ.
ಬಹಳ ಚೆನ್ನಾಗಿದೆ ಸರ್ ಸಿನಿಮಾ. ಅದರಲ್ಲಿ ಎಸ್ಪೆಷಲಿ ನಿಮ್ಮ ಆ್ಯಕ್ಟಿಂಗು ಮತ್ತು ಆ ಸೀತಮ್ಮನ ರೋಲು ಆ ಸ್ಮಶಾನದಲ್ಲಿರೋದ್ರದ್ದು ಭಾಳ ಅರ್ಥಗರ್ಭಿತವಾಗಿದೆ. ಬಹಳಷ್ಟು ಇನ್ನರ್ ಮೀನಿಂಗ್ಸ್ ಇದೆ. ಅದನ್ನು ನೀಟಾಗಿ ನೋಡ್ತಾ ಹೋದಷ್ಟು ಬಹಳ ಚೆನ್ನಾಗಿದೆ. ಅದೆಲ್ಲನೂ ಚೆನ್ನಾಗಿದೆ ಸಿನಿಮಾ. ಇನ್ನೊಂಚೂರು ಜನ ಬಂದು ನೋಡಿದ್ರೆ ಇನ್ನೂ ಸಂತೋಷ ಆಗುತ್ತೆ. ಕನ್ನಡ ಸಿನಿಮಾಗಳನ್ನೆಲ್ಲರೂ ಬಂದು ನೋಡಲಿ, ಅದನ್ನು ಪ್ರೋತ್ಸಾಹಿಸ್ಬೇಕಂತೆಲ್ಲ ಕೇಳ್ತಾರೆ.
ತುಂಬ ಟೈಮ್ ಆದಮೇಲೆ ಯೋಗಿ ಸರ್ನ ನೋಡಿ ತುಂಬ ಖುಷಿ ಆಯಿತು. ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಹಾಗೆ ವಿಜಯ್ ಪ್ರಸಾದ್ ಸರ್ ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಎಲ್ಲರೂ ಫ್ಯಾಮ್ಲಿ ಎಲ್ಲ ಬಂದು ಕನ್ನಡ ಚಿತ್ರಕ್ಕೆ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತೀನಿ. Thank you.
ನನಗೂ ಕೂಡ ಸುಮಾರು ದಿನ ಆದಮೇಲೆ ಯೋಗಿ ಅವ್ರನ್ನ ಬಿಗ್ ಸ್ಕ್ರೀನಲ್ಲಿ ನೋಡಿ ತುಂಬ ಖುಷಿ ಆಯಿತು. ಸೊ ಫಸ್ಟಿಂದನೂ ನನಗೆ ಅವ್ರ ವಾಯ್ಸು, ಆಮೇಲೆ ಅವ್ರದ್ದು ಫ್ಲೇರು, ಕಾಮಿಡಿ ಎಲ್ಲ ತುಂಬ ಇಷ್ಟ. ಸೊ ಅವ್ರನ್ನ ಈ ಪಾತ್ರದಲ್ಲಿ ನೋಡಿ ತುಂಬ ಖುಷಿ ಆಯಿತು. ಆಮೇಲೆ ಸರ್ ಹೇಳ್ದಂಗೆ ಆ್ಯಕ್ಚುಲಿ ತುಂಬ ಲೇಯರ್ಸ್ ಇದೆ, ಆಮೇಲೆ ತುಂಬ ಅರ್ಥಗರ್ಭಿತವಾಗಿದೆ ಸಿನಿಮಾ ಇಷ್ಟೊಂದು ಭಾಗದಲ್ಲಿ. ಸೊ ಅದನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು. So all the best Sidlingu 2. ಎಲ್ಲರೂ ಜನ ಬಂದು ನೋಡಲಿ, ಕನ್ನಡ ಸಿನಿಮಾಗೆ ಪ್ರೋತ್ಸಾಹಿಸಲಿ ಅಂತ.
ಸಿದ್ಲಿಂಗು ಭಾಗ 2 ತುಂಬ ಚೆನ್ನಾಗಿ ಮೂಡಿಬಂದಿದೆ. ಏನು ಇವತ್ತಿನ ದಿನಗಳಲ್ಲಿ ಕನ್ನಡದ ಸಂಸ್ಕೃತಿ ಮತ್ತು ನಾಣ್ಣುಡಿಗಳೇನಿದೆ ಅದರಲ್ಲಿ ತುಂಬ ಎದ್ದು ಕಾಣ್ತಾ ಇದೆ. ತಮಾಷೆ ಆಗಿದೆ, ಕಾಮಿಡಿ ಆಗಿದೆ. ಜೊತೆಯಾಗಿ ಏನು ತಂದೆ ತಾಯಿ ಯಾವ ರೀತಿ ಇರಬೇಕು, ಮಕ್ಕಳಾದವರು ಯಾವ ರೀತಿ ಇರ್ಬೋದು, ಸ್ನೇಹಿತರಾದವರು ಸ್ನೇಹ ಬಳಗ ಆಗಿರ್ಬೋದು ಅಂತ ಒಂದು ಸಂದೇಶವನ್ನು ಸಿನಿಮಾದ ಮುಖಾಂತರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಎಲ್ಲರೂ ನಟನೆಯನ್ನು ಚೆನ್ನಾಗಿ ಮಾಡಿದ್ದಾರೆ. ತಮಾಷೆಯಾಗಿದೆ, ಎಲ್ಲೂ ಒಂದು ಸಣ್ಣ ಡಾಟ್ ಇಲ್ಲದೆ ಬೋರ್ ಇಲ್ಲದೆ ಹೋಗಿದೆ ಸಿನಿಮಾ. ನೋಡ್ಬೋದು, ಚೆನ್ನಾಗಿದೆ. ಎಲ್ಲರೂ ಬಂದು ಫ್ಯಾಮಿಲಿ ಸಮೇತರಾಗಿ ಇಂಥ ಸಿನಿಮಾಗಳನ್ನ ಗೆಲ್ಲಿಸ್ಬೇಕು. ಯಾಕಂದರೆ ಇದು ದಿನನಿತ್ಯ ನಡೆಯತಕ್ಕಂಥ ಘಟನೆಗಳಲ್ಲಿ ಒಂದು. ಹಾಗಾಗಿ ಇಂಥ ಸಿನಿಮಾಗಳನ್ನ ಖಂಡಿತವಾಗಿ ನೋಡಲೇಬೇಕು. ಮಾಸು ಕ್ಲಾಸು ಅದು ಇರುತ್ತೆ, ಆದರೆ ಇಂಥ ಸಿನಿಮಾಗಳನ್ನ ಎತ್ತಿಡಿಬೇಕಾಗಿದ್ದು ಕನ್ನಡಿಗರ ಧರ್ಮ. ದಯವಿಟ್ಟು ಎಲ್ಲರೂ ಇಂಥ ಸಿನಿಮಾಗಳಿಗೆ ಪ್ರೋತ್ಸಾಹ ಕೊಡಿ.
ಬೆಂಗಳೂರು ನಗರ ಮತ್ತು ಕರ್ನಾಟಕದಲ್ಲಿ ಬೇರೆ ಭಾಷೆಗಳ ಸಿನಿಮಾವನ್ನು ಬಂದರೆ ಅವರ ಯಾವುದೇ ಟಿಕೆಟಿಗೆ ಕಂಟ್ರೋಲ್ ಇಲ್ಲದೇನೆ ಹಣವನ್ನು ಪಡೆಯೋದ್ರ ಮುಖಾಂತರ ಕನ್ನಡದ ಸಿನಿಮಾಗಳನ್ನು ಎತ್ತಂಗಡಿ ಮಾಡೋದನ್ನ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ತೀವ್ರವಾಗಿ ವಿರೋಧಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. sidlingu 2 ಇರಲಿ ಅಥವಾ ಯಾವುದೇ ಕನ್ನಡ ಚಿತ್ರ ಇರಲಿ, ಒಬ್ಬ ಕನ್ನಡ ಅಂದರೆ ಬರೀ ಭಾಷೆ ಮಾತ್ರ ಅಲ್ಲ, ಕನ್ನಡಿಗರ ಬದುಕು ಸಹ ಇದರಲ್ಲಿ ಅಡಗಿದೆ. ಕನ್ನಡ ಸಿನಿಮಾ ಅಂದರೆ ನಿರ್ದೇಶಕರು, ಕಾರ್ಮಿಕರು, ಎಲ್ಲ ಥರ ಛಾಯಾಗ್ರಾಹಕರು ಇರ್ಬೋದು, ತಂತ್ರಜ್ಞಾನದವರು ಇರ್ಬೋದು, ಎಲ್ಲರೂ ಸಹ ಬದುಕಬೇಕಾದ್ರೆ ಕನ್ನಡ ಸಿನಿಮಾವನ್ನು ಬೆಳೆಸುವಂಥ ಕೆಲಸ ನಾವೆಲ್ಲರೂ ಮಾಡಬೇಕಾಗತ್ತೆ. ನಾವು ನೋಡ್ತಾ ಇದ್ದೀವಿ, ಮೊದಲನೇ ದಿನ ಬಹು ಹೆಚ್ಚು ಸ್ಕ್ರೀನ್ಗಳನ್ನ ಕೊಡ್ತಾ ಇರ್ತೀರಾ. ಅದರಲ್ಲೂ ಈ ಕೆಲಸದ ಟೈಮಲ್ಲಿ, ಪೀಕ್ ಟೈಮಲ್ಲಿ ಯಾರು ಜನ ಹೋಗಲ್ಲ, ಆ ಟೈಮಲ್ಲಿ ಮಾತ್ರ ಕನ್ನಡಿಗರಿಗೆ ಆ ಥಿಯೇಟರ್ ಸ್ಕ್ರೀನ್ಗಳನ್ನ ಕೊಡ್ತೀರಾ. ಬೇರೆ ಭಾಷೆಗಳಿಗೆ ರಾತ್ರಿ ಟೈಮಲ್ಲಿ, ಒಳ್ಳೊಳ್ಳೆ ಟೈಮಲ್ಲಿ ಈ ಸ್ಕ್ರೀನ್ಗಳನ್ನು ಕೊಡುವಂಥ ಕೆಲಸ ಈ ಮಲ್ಟಿಪ್ಲೆಕ್ಸ್ ಅವರು ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ತೀವ್ರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮೊನ್ನೆ ತಾನೇ ಸಿದ್ದರಾಮಯ್ಯನವರ ಹತ್ರನೂ ಸಹ ಮಾತಾಡಿದ್ದೀವಿ. ಈ ಎರಾಬರಿ ರೇಟನ್ನು, ದರವನ್ನು ಬೇರೆ ಭಾಷೆಗಳಿಗೆ ಹೆಚ್ಚುವಂಥದ್ದು, ಅದೇ ಸಿನಿಮಾವನ್ನು ಕನ್ನಡದವರು 5-6 ಸತಿ ಹೋಗಿ ವಾರದಲ್ಲಿ ನೋಡ್ಬೋದು. ಒಂದು ಟಿಕೆಟಿಗೆ 1200 ರೂಪಾಯಿ, 1000 ರೂಪಾಯಿ ಒಂದು ಟಿಕೆಟಿಗೆ ಇಟ್ಟರೆ ಹೇಗೆ ಒಂದು ಬೇರೆ ಭಾಷೆಯ ಸಿನಿಮಾ ನೋಡ್ತಾನೆ ಅವ್ನು, ಮತ್ತೆ ಬೇರೆ ಯಾವ ಸಿನಿಮಾ ನೋಡೋಕೆ ಹೋಗಲ್ಲ. ಆದ್ದರಿಂದ ಈ ಕೂಡಲೇ ಅದಕ್ಕೆ ಕಡಿವಾಣವನ್ನು ಹಾಕಬೇಕು. ಇಲ್ಲ ಅಂದರೆ ಥಿಯೇಟರ್ಗಳ ಎದುರುಗಡೆ ಪ್ರತಿಭಟನೆಯನ್ನು ಮಾಡುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಮತ್ತೆ ಕನ್ನಡ ಸಿನಿಮಾಗಳನ್ನೆಲ್ಲಾದರೂ ಸ್ಕ್ರೀನ್ಗಳನ್ನು ಕಡಿಮೆ ಮಾಡಿದರೆ ನಿಜವಾಗಲೂ ಅವರಿಗೆ ಬಿಸಿ ಮುಟ್ಟಿಸುವಂಥ ಕೆಲಸ ನಾವು ಹಿಂದೆನೂ ಮಾಡಿದ್ದೀವಿ, ಮುಂದೆನೂ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಸ್ಕ್ರೀನ್ಗಳನ್ನು ಕಡಿಮೆ ಮಾಡಬಾರ್ದು. ಇಲ್ಲಿ ಕರ್ನಾಟಕ ಕನ್ನಡಿಗನೇ ಸಾರ್ವಭೌಮ, ಕನ್ನಡದ ಸಿನಿಮಾಗಳಿಗೆ ಮೊದಲನೇ ಆದ್ಯತೆ ಇರಬೇಕನ್ನುವಂಥದ್ದನ್ನ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಮಸ್ಕಾರ.